ನಮಸ್ಕಾರ. ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ನಡೆಸೋದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಯಿಂದ 6-11-2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಈ ಸುತ್ತೋಲೆ ಏನು ಹೇಳುತ್ತೆ ಅಂತ ಗಮನಿಸೋಣ. 14-11-2025 ಅಂದರೆ ಮಕ್ಕಳ ದಿನಾಚರಣೆ ಏನಿದೆ, ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಪ್ರಯುಕ್ತ, ಈ ಮಕ್ಕಳ ದಿನಾಚರಣೆ ಪ್ರಯುಕ್ತ ರಾಜ್ಯಾದ್ಯಂತ ಏಕಕಾಲದಲ್ಲಿ 2025-26ನೇ ಸಾಲಿನ ಪೋಷಕರ ಶಿಕ್ಷಕರ ಮಹಾಸಭೆಯನ್ನು ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಆಯೋಜಿಸಲಿಕ್ಕೆ ತಿಳಿಸಲಾಗಿದೆ. ಸೊ ಇದರಿಂದ ವಿದ್ಯಾರ್ಥಿಗಳ ದಾಖಲಾತಿಯನ್ನು ಹೆಚ್ಚಿಸುವಂತಹ ಒಂದು ಗುರಿಯನ್ನು, ಪೋಷಕರಲ್ಲಿ ಭರವಸೆಯನ್ನು ಮೂಡಿಸಿ ಅದರಿಂದ ದಾಖಲಾತಿ ಹೆಚ್ಚಿಸಬೇಕು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಒಂದು ಉದ್ದೇಶ. ಸೊ ಇದರಲ್ಲಿ ಏನು ಜವಾಬ್ದಾರಿ ಅನ್ನೋದನ್ನು ಇಲ್ಲಿ ಗಮನಿಸಿದರೆ, ಇಲ್ಲಿ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಸ್ಟೇಟ್ ಪ್ರಾಜೆಕ್ಟ್ ಡೈರೆಕ್ಟರ್, ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ನಿರ್ದೇಶಕರು ಪದವಿ ಪೂರ್ವ, ಅಪರ ಆಯುಕ್ತರು ಧಾರವಾಡ, ಕಲಬುರಗಿ, ಇವರೆಲ್ಲರ ಒಂದು ಮಾರ್ಗದರ್ಶನ ಮೇಲ್ವಿಚಾರಣೆಯಂತೆ ನಡೆಸಬೇಕು ಅನ್ನುವಂಥದ್ದು ಸೂಚನೆ ಇದೆ. ಉಪನಿರ್ದೇಶಕರು ಆಡಳಿತ, ಅಭಿವೃದ್ಧಿ ಮತ್ತು ಪದವಿ ಪೂರ್ವ, ಇವರು ಅವರವರ ಜಿಲ್ಲಾ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆ ನಡೆಸುವ ಬಗ್ಗೆ ಸೂಕ್ತ ಮಾರ್ಗದರ್ಶನ, ಪ್ರಚಾರ ಮತ್ತು ಅನುಪಾಲನೆ ಮಾಡಬೇಕು. ತಾಲೂಕು ಮಟ್ಟದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳ ಮುಖ್ಯಸ್ಥರಿಗೆ ಮಾರ್ಗದರ್ಶನ ನೀಡುವಂಥದ್ದು ಮತ್ತು ಈ ಸಂಬಂಧ ಅನುಪಾಲನೆ ಮಾಡಲಿಕ್ಕೆ ಕ್ಲಸ್ಟರ್ ಮತ್ತು ತಾಲೂಕು ಹಂತದ ಕ್ಷೇತ್ರ ಮಟ್ಟದ ಸಿಬ್ಬಂದಿಗೆ ಜವಾಬ್ದಾರಿ ಹಂಚಿಕೆ ಮಾಡುವಂಥದ್ದು ಸಹ ಇದರಲ್ಲಿ ಸೂಚನೆಯನ್ನು ನೀಡಲಾಗಿದೆ. ಸೊ SDMC ಮತ್ತು CDC ಸಭೆಯಲ್ಲಿ ಇದನ್ನು ಚರ್ಚಿಸಿ ರೂಪುರೇಷೆಯನ್ನು ಸಿದ್ಧಪಡಿಸುವಂಥದ್ದು. ದಾಖಲಾತಿ 80ಕ್ಕಿಂತ ಕಡಿಮೆ ಇದ್ದರೆ ಎಲ್ಲ ಪೋಷಕರನ್ನು ಮಹಾಸಭೆಗೆ ಆಹ್ವಾನಿಸೋದು. ದಾಖಲಾತಿ ಜಾಸ್ತಿ ಇದ್ದರೆ ಸ್ಥಳಾವಕಾಶ ಎಷ್ಟಿದೆ ಅಲ್ಲಿ ಶಾಲಾ ಕಾಲೇಜಲ್ಲಿ ನೋಡಿಕೊಂಡು ಉನ್ನತ ತರಗತಿಗೆ ಪ್ರಥಮ ಆದ್ಯತೆಯನ್ನು ನೀಡುವಂಥದ್ದು. ತರಗತಿಗಳ ಇಳಿಕೆ ಕ್ರಮದಲ್ಲಿ ಕನಿಷ್ಠ 100 ಪೋಷಕರಿರುವಂತೆ ಸಂಖ್ಯೆಯನ್ನು ನಿಗದಿಪಡಿಸಿಕೊಂಡು ಸಭೆಯ ದಿನಾಂಕಕ್ಕೆ 5 ದಿನ ಮುಂಚಿತವಾಗಿ ಪೋಷಕರ ಸಭೆಗೆ ಆಹ್ವಾನಿಸುವಂಥದ್ದು. ಅಂದರೆ ಉನ್ನತ ತರಗತಿ ಅಂದರೆ ಹೈಸ್ಕೂಲ್ ಇದ್ದರೆ 10ನೇ ತರಗತಿ ಪೋಷಕರಿಗೆ ಅವಕಾಶ ಕೊಡುವಂಥದ್ದು, PUC ಇದ್ದರೆ ಸೆಕೆಂಡ್ PUCನವ್ರಿಗೆ, ಹೈಯರ್ ಪ್ರೈಮರಿ ಇದ್ದರೆ 8, 7ನೇ ತರಗತಿಯವ್ರಿಗೆ, LPS ಇದ್ದರೆ 5, 4ನೇ ತರಗತಿಯವ್ರಿಗೆ, ಹೀಗೆ 100 ಪೋಷಕರಿಗೆ ನಿಗದಿಪಡಿಸ್ಕೋಬೇಕು ಅನ್ನುವಂಥದ್ದು. ಕಲಿಕೆಯಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಮತ್ತು ಸಹಪಠ್ಯ ಚಟುವಟಿಕೆಗಳಲ್ಲಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವ್ರನ್ನ ಸಭೆಯಲ್ಲಿ ಅಭಿನಂದಿಸುವಂಥದ್ದು, ಅವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸುವಂಥದ್ದು.
ಮತ್ತು ಪೋಷಕರ ಮುಂದೆ ಏನು ಮಂಡಿಸ್ಬೇಕು ಅವತ್ತು, ಅದಕ್ಕೆ ಬೇಕಾದಂತಹ ಸಾಹಿತ್ಯ, ವಿಡಿಯೋ, ಚಾರ್ಟ್ ಇತ್ಯಾದಿಗಳನ್ನು ಸಿದ್ಧಪಡಿಸಿಟ್ಕೊಳ್ಳುವಂಥದ್ದು ಸಹ ಇಲ್ಲಿ ತಿಳಿಸಲಾಗಿದೆ. ಪೋಷಕ ಶಿಕ್ಷಕ ಮಹಾಸಭೆಯ ಬಗ್ಗೆ ಪ್ರಚಾರ ನೀಡೋ ಮೂಲಕ ಎಲ್ಲ ಪೋಷಕರು ಮಹಾಸಭೆಯಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸುವಂಥದ್ದು. ಮಹಾಸಭೆಯ ದಿನದಂದು ಶಾಲೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಿ ಹಬ್ಬದ ಮಾದರಿಯಲ್ಲಿ ಆಚರಿಸುವಂಥದ್ರ ಬಗ್ಗೆ ಹೇಳಲಾಗಿದೆ. ಬಹಳ ಮುಖ್ಯವಾಗಿ ಮಕ್ಕಳ ಸುರಕ್ಷತೆ ಮತ್ತು ಭದ್ರತೆಗೆ ಆದ್ಯತೆ ನೀಡುವಂಥದ್ದು ಸಹ ಇಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಅವತ್ತಿನ ದಿವಸ ಏನು ಹಮ್ಮಿಕೋಬೇಕು ಚಟುವಟಿಕೆಗಳು ಪೋಷಕ ಶಿಕ್ಷಕ ಮಹಾಸಭೆಯಂದು ಅನ್ನುವಂಥದ್ದೇನಿದೆ, ಪೋಷಕರನ್ನು ಶಾಲೆಗೆ ಆತ್ಮೀಯವಾಗಿ ಬರಮಾಡ್ಕೊಳ್ಳುವಂಥದ್ದು SDMC CDC ಅವರು ಮತ್ತು ಪರಿಚಯ ಮಾಡಿಕೊಳ್ಳುವಂಥದ್ದು, ಮತ್ತು ಪಾಠ ಆಧಾರಿತ ಮೌಲ್ಯಮಾಪನದ LBA ಅಂತ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ದು ವಿಶ್ಲೇಷಣೆ ಬಗ್ಗೆ ಪೋಷಕರಿಗೆ ಮಾಹಿತಿ ನೀಡುವಂಥದ್ದು, ಮತ್ತು SSLC ಮತ್ತು PUC, ದ್ವಿತೀಯ PUC ಇದೆಯಲ್ಲ, ಅದು ಪರೀಕ್ಷಾ ಸಿದ್ಧತೆಗೆ ಅನುಕೂಲಿಸಲು ಇಲಾಖೆಯಿಂದ ನೀಡಿರತಕ್ಕಂಥ ಅಧ್ಯಾಯವಾರು ವಿಷಯವಾರು ನೀಲನಕ್ಷೆ, ಪ್ರಶ್ನೆಕೋಟಿ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮೌಲ್ಯಮಾಪನ ವಿಧಾನ, ನಡೆಸಲಾಗ್ತಿರ್ತಕ್ಕಂಥ 2 ಪೂರ್ವಸಿದ್ಧತಾ ಪರೀಕ್ಷೆಗಳು, 2 ಅಂತಿಮ ಪರೀಕ್ಷೆಗಳು, ಇವೆಲ್ಲದರ ಬಗ್ಗೆ ಸಹ ಮಾಹಿತಿ ಕೊಡುವಂಥದ್ದು. ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಭಯ, ಆತಂಕ ನಿವಾರಣೆ, ಏಕಾಗ್ರತೆ, ಮಾನಸಿಕ ಒತ್ತಡ ನಿರ್ವಹಣೆಗಳ ಬಗ್ಗೆ ತಜ್ಞರಿಂದ ಸಂವಾದ ಪ್ರೇರಣಾ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ಆಯೋಜಿಸುತ್ತಿರೋ ಬಗ್ಗೆ ತಿಳಿಸುವಂಥದ್ದು. ಮುಂದಿನ ದಿನಗಳಲ್ಲಿ ಇವೆಲ್ಲ ನಾವು ಮಾಡ್ತೀವಿ, ನಾವು ಪರೀಕ್ಷಾ ಭಯ ಇವೆಲ್ಲದರ ಬಗ್ಗೆ ಪೋಷಕರಿಗೆ ಮಾಹಿತಿ ಕೊಡುವಂಥದ್ದು. ಒಟ್ಟಿನಲ್ಲಿ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕ ಮಾತುಗಳನ್ನು ಹೇಳೋದು. ಮಕ್ಕಳ ಕಲಿಕೆ ಉತ್ತಮಪಡಿಸಲಿಕ್ಕೆ ಇಲಾಖೆಯಿಂದ ಏನು ಕಲಿಕಾ ಉಪಕ್ರಮಗಳು, ಪ್ರೋಗ್ರಾಮ್ಸ್ ಹಾಕ್ಕೊಂಡಿದ್ದೀವಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಪೋಷಕರಿಗೆ ಪ್ರೋತ್ಸಾಹದಾಯಕ ಯೋಜನೆಗಳ ಬಗ್ಗೆ ತಿಳಿಸುವಂಥದ್ದು, ಶಾಲೆಯಲ್ಲಿರ್ತಕ್ಕಂಥ ಭೌತಿಕ ಸೌಕರ್ಯ, ಶೈಕ್ಷಣಿಕ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದು, ವಿದ್ಯಾರ್ಥಿಗಳ ಆರೋಗ್ಯ, ಪೋಷಣೆ, ಕಲಿಕಾ ಪ್ರಗತಿಯಲ್ಲಿ ಪೋಷಕರ ಜವಾಬ್ದಾರಿ ಏನಿದೆಯಲ್ಲ ಅದ್ರ ಬಗ್ಗೆ ಪೋಷಕರು ಹೇಗೆ ಭಾಗವಹಿಸಬೇಕು ಇದ್ರ ಬಗ್ಗೆ ಅರಿವು ಮೂಡಿಸುವಂಥದ್ದು, ವಿದ್ಯಾರ್ಥಿಗಳ ಹಾಜರಾತಿ ಮತ್ತು ಶೈಕ್ಷಣಿಕ ಪ್ರಗತಿಯನ್ನು ಪೋಷಕರೊಂದಿಗೆ ಹಂಚಿಕೊಳ್ಳುವಂಥದ್ದು, ಪೋಷಕರು, ಶಿಕ್ಷಕರು ಹಾಗೂ ಸ್ಥಳೀಯ ಆಡಳಿತದ ಸಹಯೋಗದಿಂದ ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿ, ಶಾಲೆಯ ಅವಶ್ಯಕತೆಗಳು, ಸವಾಲುಗಳು ಮತ್ತು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಪೋಷಕರ ನಿರೀಕ್ಷೆ, ಸಹಕಾರ ಮತ್ತು ಸಲಹೆಗಳನ್ನು ಸಂಗ್ರಹಿಸುವಂಥದ್ದು. ಮತ್ತು ದೊಡ್ಡ ದೊಡ್ಡ ಶಾಲೆಗಳೇನಿದ್ದಾವೆ, KPS, Karnataka public school, PM Shri ಮತ್ತು ಆಯ್ದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ದ್ವಿಭಾಷಾ ಮಾಧ್ಯಮ ತರಗತಿಯನ್ನು ಮತ್ತು ಪೂರ್ವ ಪ್ರಾಥಮಿಕ ತರಗತಿಗಳನ್ನು LKG, UKG, ECCಯನ್ನು ಪ್ರಾರಂಭ ಮಾಡಲಾಗಿದೆ. ಅದ್ರ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸುವಂಥದ್ದು. ಹೆಚ್ಚು ದಾಖಲಾತಿ ಇರ್ತಕ್ಕಂಥ ಸರ್ಕಾರಿ ಕಾಲೇಜುಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಉನ್ನತೀಕರಿಸಿ ಅನುದಾನ ನೀಡ್ತಿರೋದ್ರ ಬಗ್ಗೆ ಮಾಹಿತಿ ಕೊಡುವಂಥದ್ದು. ಮತ್ತು ಈಗೇನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ವಾರಕ್ಕೆ 6 ದಿವಸ ಮೊಟ್ಟೆ, ಬಾಳೆಹಣ್ಣು ಮತ್ತು ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಅವ್ರ ಜೊತೆಗೆ ಸಹಯೋಗದಿಂದ ವಾರಕ್ಕೆ 5 ದಿವಸ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ಪುಡಿಯನ್ನು ಕೊಡಲಾಗ್ತಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡುವಂಥದ್ದು. ಮಕ್ಕಳ ಹಕ್ಕುಗಳು, RTE ಕಾಯ್ದೆ, ವಿಶೇಷ ಅಗತ್ಯತೆಯುಳ್ಳ ಮಕ್ಕಳ ಶಿಕ್ಷಣ, ಮಕ್ಕಳ ರಕ್ಷಣಾ ನೀತಿ, ಪೋಕ್ಸೋ ಕಾಯ್ದೆ ಬಗ್ಗೆ ಪೋಷಕರಲ್ಲಿ ಅರಿವು ಮೂಡಿಸುವಂಥದ್ದು. ನೋಡಿ, ಇಷ್ಟು ತುಂಬ ಹೇಳಿದ್ದಾರೆ. ಆದರೆ ಇವೆಲ್ಲವುಗಳ ಬಗ್ಗೆ ಸೂಚ್ಯವಾಗಿ ಪೋಷಕರ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಅದು ಎಲ್ಲವನ್ನ ನಾವು ಇಲ್ಲಿ ಅವೆಲ್ಲ ತುಂಬ ದೊಡ್ಡದಾದ ಒಂದು ಸಾಹಿತ್ಯ ಇರೋದ್ರಿಂದ ರೆಲೆವೆಂಟ್ ಪೋರ್ಷನ್ಸ್ನ ಕ್ಯಾಪ್ಸೂಲ್ ಥರ ಮಾಡಿ ಪೋಷಕರಿಗೆ ಹೇಳುವಂಥದ್ದು. ಶಾಲೆಯಿಂದ ಹೊರಗುಳಿಯುವ ಮಕ್ಕಳು, ಗೈರಾಜರಾಗ್ತಕ್ಕಂಥ ಮಕ್ಕಳು, ಬಾಲಕಾರ್ಮಿಕರು, ಬಾಲ್ಯವಿವಾಹ ತಡೆಗಟ್ಟುವ ನಿಟ್ಟಿನಲ್ಲಿ ಪೋಷಕರ ಜವಾಬ್ದಾರಿ, ಇವುಗಳ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಪೋಷಕರಲ್ಲಿರುವ ಪ್ರತಿಭೆಯನ್ನು ಸಹ ಗುರುತಿಸಿ ಅಗತ್ಯತೆಯನುಸಾರ ಶಾಲಾಭಿವೃದ್ಧಿ ಶಾಲಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಬಗ್ಗೆ ಚರ್ಚಿಸುವಂಥದ್ದು. ಪೋಷಕರಲ್ಲಿ ಕೆಲವರು ತುಂಬ ಮೆರಿಟೋರಿಯಸ್ಸು, ತುಂಬ ಒಂದು ಪ್ರತಿಭಾವಂತ ಪೋಷಕರು ಇರ್ತಾರೆ. ಅವರ ಪ್ರತಿಭೆಯ ಅನಾವರಣವನ್ನು ಸಹ ಇಲ್ಲಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಬಹುದೇನೋ, ಅದನ್ನು ತೊಡಗಿಸೋದ್ರ ಬಗ್ಗೆನೂ ಚರ್ಚೆ ಮಾಡಲಿಕ್ಕೆ ಹೇಳಲಾಗಿದೆ. ಜಿಲ್ಲೆ, ತಾಲೂಕು, ಕ್ಷೇತ್ರ ಮಟ್ಟದ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ವ್ಯಾಪ್ತಿಯ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಕಾರ್ಯಕ್ರಮದ ಅನುಷ್ಠಾನ ಪರಿಶೀಲಿಸುವಂಥದ್ದು, ಪೋಷಕರೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸುವಂಥದ್ದು. ಎಲ್ಲ ಶಾಲೆಗಳಲ್ಲಿ ಪೋಷಕರ ಮಹಾಸಭೆಯಲ್ಲಿ ಭಾಗವಹಿಸಿದ ಪೋಷಕರ ವಿವರ ಮತ್ತು ಅವರು ನೀಡಿರ್ತಕ್ಕಂಥ ಸಲಹೆಗಳ ಮಾಹಿತಿಯನ್ನು ವಹಿಯಲ್ಲಿ ನಿರ್ವಹಿಸುವಂಥದ್ದು. ಒಂದು ದಾಖಲೀಕರಣಕ್ಕೆ ಇಲ್ಲಿ ಸೂಚನೆಯನ್ನು ಕೊಡಲಾಗಿದೆ, ಯಾವ ರೀತಿ ಮಾಡಿದ್ರು ಏನು ಅನ್ನುವಂಥದ್ದು, ಯಾರ್ಯಾರು ಬಂದಿದ್ದರು, ಏನೇನು ಚರ್ಚೆ ಆಯಿತು ಇಲ್ಲಿ ಅದ್ರ ಬಗ್ಗೆ. ದಿನದ ಕೊನೆಗೆ ತಮ್ಮ ವ್ಯಾಪ್ತಿಯ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಡೆದ ಪೋಷಕ ಶಿಕ್ಷಕರ ಮಹಾಸಭೆಗಳ ವರದಿಯನ್ನು ಶಾಲಾ ಕಾಲೇಜುಗಳ ಮುಖ್ಯಸ್ಥರಿಂದ ಪಡೆದು ಕ್ರೋಢೀಕರಿಸುವಂಥದ್ದು. ಸೊ ಇಲ್ಲಿ ವಿವಿಧ ಹಂತದ ಅಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿಗಳೇನು ಅನ್ನೋದ್ರ ಬಗ್ಗೆ ತಿಳಿಸಲಾಗಿದೆ. ಶಾಲಾ ಕಾಲೇಜುಗಳ ಮುಖ್ಯಸ್ಥರ ಜವಾಬ್ದಾರಿ ಇಲ್ಲೇನು ಮುಂಚಿತವಾಗಿ SDMC ಸಭೆ ಮಾಡುವಂಥದ್ದು, ಕನಿಷ್ಠ 5 ದಿವಸ ಮುಂಚೆ ಪೋಷಕರ ಸಭೆಗೆ ಆಹ್ವಾನ ಕೊಡುವಂಥದ್ದು, ಮತ್ತು ಬ್ಯಾನರ್, ಕಾರ್ಯಕ್ರಮದ ಪಟ್ಟಿ, ಅವಶ್ಯಕ ಮಾಹಿತಿಗಳು, ಮಕ್ಕಳ ಕಲಿಕಾ ಪ್ರದರ್ಶನ ಇವೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳುವಂಥದ್ದು, ವೇಳಾಪಟ್ಟಿಗೆ ಅನುಗುಣವಾಗಿ ಸಭೆಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸಲಿಕ್ಕೆ ಶಾಲಾ ಸಿಬ್ಬಂದಿ ಇಂಟರ್ನಲ್ ಆಗಿ ಜವಾಬ್ದಾರಿ ಹಂಚಿಕೆ ಮಾಡ್ಕೊಳ್ಳುವಂಥದ್ದು. ಪ್ರತಿ ಹಂತದಲ್ಲೂ ಮಕ್ಕಳ ಸುರಕ್ಷತೆ ಬಹಳ ಮುಖ್ಯ, ಭದ್ರತೆ, ಅದಕ್ಕೆ ಒಬ್ಬ ಶಿಕ್ಷಕರು ಉಪನ್ಯಾಸಕರಿಗೆ ಜವಾಬ್ದಾರಿ ಕೊಡುವಂಥದ್ದು. ಮಧ್ಯಾಹ್ನದ ಉಪಹಾರ ಯೋಜನೆಯ ಭಾಗವಾಗಿ NGOಗಳು ಸರಬರಾಜು ಮಾಡುವ ಶಾಲೆಗಳು ಒಳಗೊಂಡಂತೆ ಎಲ್ಲ ಶಾಲೆಗಳಲ್ಲಿ ಸಭೆಯ ದಿನದಂದು ಪಲಾವ್ ಮತ್ತು ಶಾಲೆಯಲ್ಲಿ ಲಭ್ಯ ಇರತಕ್ಕಂಥ ಹಾಲಿನ ಪೌಡರ್ ಮತ್ತು ಅಕ್ಕಿ ಬಳಸಿ ಸಿದ್ಧಪಡಿಸಿದ ಪಾಯಸನ, ಅಂದರೆ ವಿಶೇಷವಾದ ಊಟವನ್ನು ಮಕ್ಕಳಿಗೆ ಬಡಿಸುವಂಥದ್ದು ಏನಿದೆ, ಮಕ್ಕಳ ದಿನಾಚರಣೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದ್ರ ಬಗ್ಗೆ ಪೋಷಕರಿಗೂ ಸಹ ಅದನ್ನು ವಿತರಿಸಬೇಕು, ಶಾಲಾ ಮಕ್ಕಳಿಗೂ ಕೊಡಬೇಕು ಅನ್ನುವಂಥದ್ದು. ಮತ್ತು ಇಲಾಖೆಯಿಂದ ಹಂಚಿಕೊಳ್ಳಲಾಗಿರ್ತಕ್ಕಂಥ ಕಿರುಚಿತ್ರಗಳನ್ನು ಪೋಷಕರ ವಾಟ್ಸಪ್ ಗ್ರೂಪ್ಗೆ ಹಂಚಿಕೊಳ್ಳುವಂಥದ್ದು. ಪೋಷಕ ಶಿಕ್ಷಕರ ಸಭೆಯಲ್ಲಿ ಊಟದ ಸಮಯದಲ್ಲಿ ಸಂಯಮ, ಶಿಸ್ತು, ಸುರಕ್ಷತೆ ಮತ್ತು ಸ್ವಚ್ಛತೆ ಕಾಪಾಡಿಕೊಳ್ಳುವಂಥದ್ದು.
ಮಕ್ಕಳಿಗೆ ಮಾತ್ರ ಮೊಟ್ಟೆ ಮತ್ತು ಬಾಳೆಹಣ್ಣು ಎಂದಿನಂತೆ ವಿತರಿಸುವಂಥದ್ದು, ಅವತ್ತು ಬಿಡೋ ಹಾಗಿಲ್ಲ ಅನ್ನೋಂಥದ್ದು. ಯಾಕಂದರೆ ಅತ್ತೇನೋ ವಿಶೇಷ ಇದೆ, ಅವತ್ತು ಕೊಡಬಾರ್ದು ಅನ್ನೋದಲ್ಲ, ಯಥಾವತ್ತು ಕೊಡುವಂಥದ್ದು. ಸಮುದಾಯ, ಸಂಸ್ಥೆ ಮತ್ತು ಖಾಸಗಿ NGOಗಳಿಂದ ಭೋಜನ ಮತ್ತು ಸಿಹಿ ವಿತರಿಸುವ ವ್ಯವಸ್ಥೆ ಮಾಡಿದಲ್ಲಿ ಸರ್ಕಾರದ ವತಿಯಿಂದ ಯಾವುದೇ ಅನುದಾನ ಒದಗಿಸೋದಿಲ್ಲ. ಮತ್ತು ಯಾರೋ ಕೊಟ್ಬಿಟ್ಟಿದ್ದಾರೆ ಅದನ್ನು ಹಣ ಕೊಡಿ ಅಂದರೆ ಅದಕ್ಕೆ ಅವಕಾಶ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಸಭೆ ಮುಗಿದ ನಂತರ ಸಭೆಯ ಉತ್ತಮ ಗುಣಮಟ್ಟದ ಡಿಜಿಟಲ್ ಫೋಟೋಗಳೊಂದಿಗೆ ತಾಲೂಕು ಕಚೇರಿಗೆ, ಜಿಲ್ಲಾ ಕಚೇರಿಗೆ ಸಲ್ಲಿಸುವಂಥದ್ದು. ಸಭೆಯ ಪ್ರಮುಖ ಅಂಶಗಳನ್ನು ಶಾಲೆಯ ಸಾಮಾಜಿಕ ಮಾಧ್ಯಮದ ಖಾತೆಯಲ್ಲಿ, ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದ್ದರೆ ಅದರಲ್ಲಿ ಹಂಚಿಕೆ ಮಾಡ್ಕೊಳ್ಳೋದ್ರ ಬಗ್ಗೆ ಇದೆ. BEO, DD, BRCಗಳದ್ದು ಜವಾಬ್ದಾರಿಯನ್ನು ಸಹ ಇಲ್ಲಿ ನೀಡಲಾಗಿದೆ. ಅವರು ಮಾರ್ಗದರ್ಶನ ಮಾಡುವಂಥದ್ದು, ಸುರಕ್ಷತೆ ಎಲ್ಲವನ್ನು ಸಹ ರೀಟ್ರೇಟ್ ಮಾಡಿದ್ದಾರೆ ಇಲ್ಲಿ. ಮತ್ತು ಅವರು ಸಹ ಭಾಗವಹಿಸುವಂತೆ BRP, ECO, CRPಗಳಿಗೆ ನಿರ್ದೇಶನ ಕೊಡುವಂಥದ್ದು. ಸಭೆಯ ಪ್ರಮುಖಾಂಶಗಳು ಮತ್ತು ಡಿಜಿಟಲ್ ಭಾವಚಿತ್ರಗಳನ್ನು ಶಾಲೆಯ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಿಕ್ಕೆ ಸೂಚನೆ ಕೊಡೋದು. ಶಾಲೆಗಳಲ್ಲಿ ನಡೆಸಲಾಗ್ತಕ್ಕಂಥ ಸಭೆಗಳ ದಾಖಲೀಕರಣವನ್ನು ಶಾಲೆಗಳಿಂದ ಪಡೆದು ಕ್ಲಸ್ಟರ್ ವಾರು ಕ್ರೋಢೀಕರಣ ಮಾಡುವಂಥದ್ದು. ತಾಲೂಕಿನಲ್ಲಿ ಶಾಲಾವಾರು ಸಭೆಗೆ ಹಾಜರಾಗಿದ್ದ ಪೋಷಕರ ಅಂಕಿಅಂಶಗಳು ಹಾಗೂ ಅವರು ನೀಡಿರ್ತಕ್ಕಂಥ ಸಲಹೆ ಸೂಚನೆಗಳ ವರದಿಯನ್ನು ಪಡೆದು ಕ್ರೋಢೀಕರಿಸುವಂಥದ್ದು. ಇನ್ನು ಜಿಲ್ಲಾ ಹಂತದಲ್ಲಿ ಏನಿದೆ, DDPI administration, direct principal ಮತ್ತು PUDD ಅವರು ಎಲ್ಲ BEOಗಳದ್ದು, BRCಗಳದ್ದು, ಆಯಾ ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕರು, ಪದವಿ ಪೂರ್ವ ಕಾಲೇಜುಗಳು ಪ್ರಾಂಶುಪಾಲರಿಗೆ ಈ ಸಭೆ ಬಗ್ಗೆ, ಮಹಾಸಭೆ ಬಗ್ಗೆ ಮಾರ್ಗದರ್ಶನ ಕೊಡುವಂಥದ್ದು. ಸುರಕ್ಷತೆ, ಭದ್ರತೆ ಮಕ್ಕಳದ್ದು ತುಂಬ ಸರಿ ತುಂಬ ಕಡೆ ಹೇಳಿದ್ದಾರೆ. ಶಿಕ್ಷಣಾಧಿಕಾರಿಗಳು, ಹಿರಿಯ ಉಪನ್ಯಾಸಕರು, DOPC ಉಪನ್ಯಾಸಕರು, ವಿಷಯ ಪರಿವೀಕ್ಷಕರು, APCಗಳು, ಕಚೇರಿ ಇತರ ಅಧಿಕಾರಿಗಳು ಅವತ್ತು ಶಾಲೆಗೆ ಭೇಟಿ ನೀಡುವಂತೆ ನಿರ್ದೇಶನ ಕೊಡುವಂಥದ್ದು. ಹಾಜರಿದ್ದ ಪೋಷಕರ ಅಂಕಿಅಂಶಗಳು ಮತ್ತು ಅವರು ನೀಡಿದ ಸಲಹೆ ಮಾಹಿತಿಗಳನ್ನು ತಾಲೂಕುಗಳಿಂದ, ಕಾಲೇಜುಗಳಿಂದ ಪಡೆದು ಕ್ರೋಢೀಕರಿಸುವಂಥದ್ದು. ಇನ್ನು ಜಿಲ್ಲಾ ಪಂಚಾಯಿತಿ CEO ಅವರ ಜವಾಬ್ದಾರಿ, ಅಲ್ಲಿ ಅವ್ರದ್ದು ಜವಾಬ್ದಾರಿಯನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಜಿಲ್ಲಾ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕರ ಮಹಾಸಭೆಯನ್ನು ಹಮ್ಮಿಕೊಳ್ಳುವ ಬಗ್ಗೆ ಎಲ್ಲ ಅಗತ್ಯ ಮಾರ್ಗದರ್ಶನ ಸೂಚನೆಗಳನ್ನು ನೀಡುವಂಥದ್ದು. ಪೋಷಕರ ಮಹಾಸಭೆಯ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆ ಮತ್ತು ಭದ್ರತೆಗೆ ಆದ್ಯತೆ ನೀಡಿ ಕ್ರಮವಹಿಸುವ ಬಗ್ಗೆ ನಿರ್ದೇಶನ ಕೊಡುವಂಥದ್ದು. ಕಾರ್ಯಕ್ರಮಕ್ಕೆ 2 ದಿವಸ ಮುಂಚಿತವಾಗಿ DDPI administration, direct principal ಮತ್ತು DDPU ಇವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಪೋಷಕರ ಮಹಾಸಭೆಯ ಬಗ್ಗೆ ಮಾಹಿತಿ ಮತ್ತು ಪ್ರಚಾರ ನೀಡುವಂಥದ್ದು. ಯೂಶ್ವಲಾಗಿ ಪ್ರೆಸ್ ಮೀಟ್ ಮಾಡಲಿಕ್ಕೆ ನಮ್ಮಲ್ಲಿ ನಿರ್ದೇಶನ ಇರಲ್ಲ, ಇಲ್ಲಿ ನಿರ್ದೇಶನವನ್ನು ಕೊಟ್ಟು ಮಾಹಿತಿ ಕೊಡಿ, ಪ್ರಚಾರ ಕೊಡಿ ಅನ್ನುವಂಥದ್ದನ್ನು ಹೇಳಲಾಗಿದೆ. ಕಡ್ಡಾಯವಾಗಿ ಮಾಡಲಿಕ್ಕೆ ಇಲ್ಲಿ ನಿರ್ದೇಶನವನ್ನು ಕೊಡಲಾಗಿದೆ. ಇಲ್ಲಿ ಅವತ್ತಿನ ದಿವಸ ಏನೇನು ಮಾಡಬೇಕು ಅಂತ ಒಂದು ಚೆಕ್ ಲಿಸ್ಟ್ ಕೊಡಲಾಗಿದೆ. ಸಮಯ 10ರಿಂದ 11 ಗಂಟೆಗೆ ಪೋಷಕರ ಸಭೆ ಉದ್ಘಾಟನೆ, ಪರಿಚಯ, ಸ್ವಾಗತ, ಸಂವಿಧಾನ ಪೀಠಿಕೆ ಓದು, ಸಭೆಯ ಉದ್ದೇಶಗಳ ಮಂಡನೆ. 11ರಿಂದ 12 ಇದೆಲ್ಲ ಮಕ್ಕಳ ಕಲಿಕಾ ಪ್ರಗತಿ, ಹಾಜರಾತಿ ಮಾಹಿತಿ ಹಂಚಿಕೆ, ಪೋಷಕರೊಂದಿಗೆ ಮಕ್ಕಳ ಪ್ರಗತಿ ಪತ್ರ ವಿತರಣೆ ಮತ್ತು ಪ್ರಗತಿಯ ಚರ್ಚೆ, SSLC ಮತ್ತು PUC ಪರೀಕ್ಷಾ ಸಿದ್ಧತೆಗೆ ಏನೇನು ಮಾಡಲಾಗಿದೆ ಅದರ ಬಗ್ಗೆ ಎಲ್ಲ ತಿಳಿಸುವಂಥದ್ದು, ಪಾಠಾಧಾರಿತ ಮೌಲ್ಯಾಂಕನದ ಬಗ್ಗೆ ವಿಶ್ಲೇಷಣೆ, ಇವೆಲ್ಲವೂ ಸಹ ಪೋಷಕರಿಗೆ ತಿಳಿಸುವಂಥದ್ದು. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಶಾಲೆಯ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರದ ಬಗ್ಗೆ ಅರಿವು ಮೂಡಿಸುವಂಥದ್ದು, ಉತ್ತಮ ಸಾಧನೆ ತೋರಿದ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಅಭಿನಂದಿಸುವಂಥದ್ದು. 12ರಿಂದ 1, ಇದಕ್ಕೆ ನೋಡಿ ಒಂದು ಗಂಟೆ ಕೊಡಲಾಗಿದೆ. ಇದು 11ರಿಂದ 12 ತುಂಬ ಜಾಸ್ತಿ ಇದೆ, ಬಟ್ ಅದನ್ನು ಕ್ಯಾಪ್ಸೂಲ್ ಥರ ಮಾಡಲಿಕ್ಕೆ ಅವಕಾಶ ಇದೆ. 12ರಿಂದ 1 ಪೋಷಕರಿಗೆ ಅರಿವು ಮೂಡಿಸುವಂಥದ್ದು ಇನ್ನು ಮುಂದುವರೆದಿದೆ. ಅಲ್ಲಿ RTE ಕಾಯ್ದೆ, ಮಕ್ಕಳ ಹಕ್ಕುಗಳು ಅದಕ್ಕೆ ವಿಶೇಷವಾಗಿ ಕೊಡಲಾಗಿದೆ. ಮಕ್ಕಳ ರಕ್ಷಣಾ ನೀತಿ, ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ, ಬಾಲ್ಯ ಕಾರ್ಮಿಕ ನಿಷೇಧ ನೀತಿಗಳ ಬಗ್ಗೆ ಮಾಹಿತಿ ಮತ್ತು ವಿಶೇಷ ಚೇತನ ಮಕ್ಕಳಿಗೆ ನೀಡಲಾಗ್ತಕ್ಕಂಥ ಸೌಲಭ್ಯಗಳು. 1ರಿಂದ 1:30 ಶಾಲೆಯ ಅಭಿವೃದ್ಧಿಯಲ್ಲಿ ಭಾಗಿದಾರರ ಪಾತ್ರ ಮತ್ತು ಸಹಕಾರ, ಪೋಷಕರ ಪ್ರತಿಭೆ ಗುರುತಿಸುವಿಕೆ ಮತ್ತು ಸಹಕಾರ ಪಡೆಯುವುದು. 1:30ರಿಂದ 2:15 ಊಟದ ವಿರಾಮ ಇದೆ. ಸೊ ಇಷ್ಟಕ್ಕೆ ಇದು ಮುಗಿದಿದೆ.